Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಮನೋಶಕ್ತಿ ಯಾರಿಗೆ ಯಾವ ರೀತಿ ಪ್ರಯೋಜನ ಆಗುತ್ತೆ ಅನ್ನೋದು ಇದರಲ್ಲೇ ಬಂದಿದೆ. ಆದರೂ ಇನ್ನೊಂಚೂರು ವಿಸ್ತಾರವಾಗಿ ಹೇಳ್ಬೋದು.
ಏನಂದ್ರೆ, ನಾವು ಹಿಂದೆಲ್ಲ ನಾವು ಸಾಮಾನ್ಯ ಮನುಷ್ಯರೇ ಅಲ್ವೇ, ನಾವು ಕಷ್ಟ ಸುಖಗಳೆಲ್ಲವನ್ನು ನೋಡ್ಕೊಂಡ್ ಬಂದು ಮಾನ ಅಪಮಾನಗಳನ್ನ ಸಹಿಸ್ಕೊಂಡ್ ಬಂದು ಯಾಕೆ ಹೀಗಾಗ್ತಾ ಇದೆ, ನಾವು ಇದನ್ನ ಇನ್ನೂ ಚೆನ್ನಾಗಿ ಮಾಡ್ಕೊಳಕ್ ಸಾಧ್ಯ ಇಲ್ವೇ ಅಂತ ಯೋಚನೆ ಮಾಡಿದಾಗ ನನಗೆ ಒಂದಷ್ಟು ನಮ್ಮ ದಿನನಿತ್ಯ ಹೇಗಿರ್ಬೇಕು, ನಮ್ಮ ಯೋಚನೆ ಹೇಗಿರ್ಬೇಕು, ಹೇಗೆ ಸಂಕಲ್ಪ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಯಾವ ಏಜಿಂದ ಇದನ್ನ ಶುರು ಮಾಡಬೇಕು, ಹೀಗೆ ನಮ್ಮ ಪ್ರಾಕ್ಟಿಕಲ್ಗೆ ನಾವು ಒಂದು 5 ವರ್ಷದಿಂದ ಶುರು ಮಾಡಿದ್ವು. ನಮ್ಮ ಜೀವನದಲ್ಲಿ ಕ್ರಮೇಣ ಸಾಕಷ್ಟು ಬದಲಾವಣೆಗಳಾಯ್ತು. ಇದು ಇನ್ನೂ 4 ಜನಕ್ಕೆ ತಲುಪಬೇಕು. ಎಷ್ಟೋ ಜನ ಇವತ್ತು ವಿದ್ಯಾರ್ಥಿಗಳು ತಮ್ಮ ಗುರಿ ಏನು ಓದ್ಬೇಕು, ಏನು ಓದಿದ್ರೆ ನಾನು ಚೆನ್ನಾಗಿರ್ತೀನಿ, ಏನ್ ಕೆಲಸ ಮಾಡಿದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ಗುರಿಯನ್ನೇ ನಿರ್ಣಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಜನ ಇವತ್ತು ಡಿಪ್ರೆಸ್ಗೊಳಗಾಗ್ತಾ ಇದ್ದಾರೆ. ಹೀಗೆ ಇಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದಾರೆ. ಅವ್ರ ಜೀವನವನ್ನ ಕಟ್ಕೊಳ್ಳಿಕ್ಕೆ ನಮ್ದೊಂದು ಸಹಾಯ ಆಗಬಹುದು. ಈ ನಮ್ಮ ಜೀವನದ ಅನುಭವವೇ. ನಾವು ನಮ್ಮ ಉಪಾಸನದಲ್ಲಿ ಏನ್ ಹೇಳ್ಕೊಡ್ತೀವಿ ಅದೆಲ್ಲ ನನ್ನ ಜೀವನದಲ್ಲಿ ಅಪ್ಲೈ ಆಗಿದ್ದನ್ನು ಮಾತ್ರ, ನನ್ನ ಅನುಭವಕ್ಕೆ ಬಂದು ಮಾತ್ರವೇ ಹೇಳುದು. ಯಾರೋ ಹೇಳಿದ್ರು ಅಂತ ನಾನು ಯಾವುದನ್ನು ಇದುವರೆಗೆ ಹೇಳ್ಕೊಟ್ಟಿಲ್ಲ. ಹಾಗಾಗಿ ಮನೋಶಕ್ತಿ ಕೂಡ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತಂದುಕೊಟ್ಟಿದೆ. ಹಾಗಾಗಿ ಇನ್ನೂ ಹೆಚ್ಚು ಜನಕ್ಕೆ ತಲುಪಲಿ ಅನ್ನೋ ದೃಷ್ಟಿಯಿಂದ ಮನೋಶಕ್ತಿ ಅನ್ನುವ ಒಂದು ಹೆಸರನ್ನ ಇಟ್ಟು ನಿನ್ನ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡ್ರೆ ನಮ್ಮ ಶಾಸ್ತ್ರಗಳೇನ್ ಹೇಳ್ತವೆ, ಯಾಮತಿ ಸಾ ಗತಿರ್ಭವೇತ್ ಅಂತ ಅಷ್ಟಾವಕ್ರ ಹೇಳುವಂಥದ್ದು. ಯಾಮತಿ ಸಾ ಗತಿರ್ಭವೇತ್, ನೀನ್ ಏನ್ ಯೋಚನೆ ಮಾಡ್ತೀಯ ನೀನ್ ಅದೇ ಆಗ ಹೋಗ್ತೀಯ. ಮನಸ್ಸೇ ಬಂಧನ, ಮನಸ್ಸೇ ಮುಕ್ತಿ. ನಿನಗೇನು ಬೇಕು ಅಂತ ಯೋಚನೆ ಮಾಡು, ಅದು ನಿನಗೆ ಸಿಗ್ತದೆ. ಅದನ್ನು ಹೇಳಿದವರು ಯಾರು? ಸಾಮಾನ್ಯರಲ್ಲ. ಅಷ್ಟಾವಕ್ರ ಅನ್ನುವಂತಹ ಜನಕರಾಜನ ರಾಜರ್ಷಿ, ಜನಕರಾಜನ ಗುರು ಮಹರ್ಷಿ ಅಷ್ಟಾವಕ್ರ ಹೇಳಿದ ಮಾತು ಅಷ್ಟಾವಕ್ರ ಗೀತೆ ಅನ್ನುವಂಥ ಕೃತಿಯಲ್ಲಿ. ಇದು ನಮಗೆ ಬಹಳ ತಲೆಗೆ ಬಂತು. ಹಾಗಾಗಿ ಯಾಮತಿ ಸಾ ಗತಿರ್ಭವತ್ ಅಥವಾ ಯದ್ಭಾವಂ ತದ್ಭವತಿ ಅಂತ ತುಂಬಾ ಜನಕ್ಕೆ ಬಳಕೆಯಲ್ಲಿದೆ. ಏನು ಬಯಸ್ತಿ, ಏನ್ ಯೋಚನೆ ಮಾಡ್ತಿ, ನಿನ್ ಜೀವನದಲ್ಲಿ ಅದಾಗ್ತದೆ. ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನೆಗೆಟಿವ್, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್. ಹಾಗಾಗಿ ಆ ಪಾಸಿಟಿವ್ನೆಸ್ನ ಹೇಗೆ ನಿರಂತರವಾಗಿ ಕಾಪಾಡ್ಕೋಬೇಕು, ಅದನ್ನ ಪಾಸಿಟಿವಿಟಿನ ಪ್ರತಿನಿತ್ಯ ಎಲ್ಲೆಲ್ಲಿ ಅಪ್ಲೈ ಮಾಡ್ತಾ ಹೋದ್ರೆ ನಿನ್ ಜೀವನ ಇನ್ನೂ ಸುಂದರವಾಗಿ ಇಟ್ಕೋಬಹುದು, ನಿನಗೆ ಬೇಕಾದದ್ದನ್ನು ಸಾಧಿಸಬಹುದು. ಒಂದಿನ ತಡ ಆಗಬಹುದು, ಆದ್ರೆ ಪ್ರತಿಯೊಬ್ಬ ವ್ಯಕ್ತಿ ತಾನು ಏನು ಬಯಸ್ತಾನೆ, ತನ್ನ ಗುರಿ ಏನಿದೆ, ತನ್ನ ಅರ್ಹತೆ ಏನಿದೆ, ಅದನ್ನ ಪಡೀಲಿಕ್ಕೆ ಸಾಧ್ಯ.
ಅದಕ್ಕೆ ನಾವು ಉದಾಹರಣೆ, ನಮ್ಮಂತ ಅಜ್ಞಾನಿಗಳೇ, ನಾವೇನ್ ಹೆಚ್ಚು ಓದದವರಲ್ಲ, ಹೆಚ್ಚು ತಿಳಿದವರೆಲ್ಲ, ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಸಾಧ್ಯ ಇದೆ ಅಂದ್ರೆ ಆ ಮನಸ್ಸು ನಮ್ಮ ಗುರುವಿನ ಕೃಪೆ, ಜಗನ್ಮಾತೆ ಕೃಪೆ ಕಾರಣ. ಹಾಗಾಗಿ ಅದನ್ನ ಇಟ್ಕೊಂಡ್ರೆ ಪ್ರತಿಯೊಬ್ಬರು ಪಡಿಬಹುದು. ಅದನ್ನ ತಿಳಿಸ್ಬೇಕು, ಹೆಚ್ಚು ಜನಕ್ಕೆ ಇದನ್ನ ತಲುಪಿಸ್ಬೇಕು. ಆ ಕಷ್ಟದಿಂದ, ಆ ನಷ್ಟದಿಂದ, ಆ ಅಜ್ಞಾನದಿಂದ ಹೊರಗೆ ಬರೋ ಹಾಗೆ ಪ್ರತಿಯೊಬ್ಬರು ಆಗ್ಲಿ, ಅವ್ರ ಜೀವನದ ಗುರಿಯನ್ನ ಮುಟ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಮನೋಶಕ್ತಿ 14 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ರು ಯಾರ್ಯಾರಿಗ ಆಸೆ ಇದೆ, ನನ್ನ ಜೀವನಕ್ಕೊಂದು ಗುರಿ ಬೇಕು, ಆ ಗುರಿಯನ್ನ ತಲುಪ್ಲಿಕ್ಕೆ ಮಾರ್ಗದರ್ಶನ ಬೇಕು ಅಂತ ಯಾರ್ಯಾರು ಬಯಸ್ತಾರೆ. ನಾವೇ ಆ ಗುರಿಯನ್ನ ತಲುಪಿಸ್ಲಿಕ್ಕೆ ಆಗಲ್ಲ, ನಾವು ಮಾರ್ಗದರ್ಶನ ಮಾಡ್ಬೋದು, ಒಂದು ಟಾರ್ಚ್ ಕೊಡ್ಬೋದು. ನೋಡಪ್ಪ, ಈ ದಾರಿಲಿ ಹೋದ್ರೆ, ಹೀಗ್ ಮಾಡಿದ್ರೆ, ಹೀಗ್ ನಡ್ಕೊಂಡ್ರೆ ನಿನ್ ಜೀವನ ಹೀಗ್ ಬದಲಾಗ್ತದೆ ಅಂತ ನಾವು ಹೇಳ್ಬೋದು. ಅದನ್ನು ಪಾಲಿಸಿದ್ರೆ, ನಾವು ಇದುವರೆಗೆ ನಮ್ಮ ಶಿಬಿರಕ್ಕೆ ಬಂದಂತ 95% ಅಷ್ಟು ಜನ ಹೇಳಿದ್ದಾರೆ, ನಾವು ಹಿಂದೆ ಇದ್ದಾಗ ಇವತ್ತಿಲ್ಲ ಗುರುಗಳೇ ಅಂತ. ಹಾಗಾಗಿ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ನಮ್ಮ ಎಲ್ಲ ವಾಲಂಟಿಯರ್ಸ್, ಅವರನ್ನ ಶ್ರೀ ಉಪಾಸಕರು ಅಂತ ಕರಿತೀವಿ, ಅವರು ದೊಡ್ಡ ಮಟ್ಟದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ.
ಈ ಸಂಚಿತ ಪ್ರಾರಬ್ಧ ಮತ್ತು ಆಗಮ ಕರ್ಮಗಳ ಬಗ್ಗೆ ಸ್ವಲ್ಪ ತಿಳಿಸ್ಬೋದು.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದ್ಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ. ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು 20 ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ. ಪೂರ್ವ ಜನ್ಮ ಜನ್ಮ ಇದೆ ಅನ್ನೋದನ್ನ ಭಾರತದವರಿಗಿಂತ ಆಕ್ಚುಲಿ ನಾವು ಅಧ್ಯಯನ ಮಾಡಬೇಕು. ಆದ್ರೆ ಪಾಶ್ಚಿಮಾತ್ಯರು ಅದನ್ನ ಅಧ್ಯಯನ ಮಾಡಿದ್ದಾರೆ. ಜನ್ಮ ಇದೆ, ಜನ್ಮಾಂತರ ಇದೆ, ಪುನರ್ಜನ್ಮ ಇದೆ ಅನ್ನೋದನ್ನ ಸೈಂಟಿಫಿಕಲಿ ಬೇರೆ ಬೇರೆ ರೀತಿಯಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇನ್ನು ಗಟ್ಟಿಯಾಗಿ ನಿರ್ಧಾರ ಆಗ್ಬೇಕು, ಅದು ಖಂಡಿತ ಮುಂದಿನ ದಿನದಲ್ಲಿ ಹಾಗೇ ಆಗ್ತದೆ, ಯಾಕೆಂದ್ರೆ ಅದು ಸತ್ಯ. ಈ ಜನ್ಮ ಜನ್ಮಾಂತರ ಇರೋ ಕಾರಣದಿಂದಾಗಿ ಎಷ್ಟೋ ಜನ್ಮಗಳ ಕ್ರೋಢೀಕೃತ ಕರ್ಮ ಏನಿದೆ ಅದಕ್ಕೆ ಸಂಚಿತ ಕರ್ಮ ಅಂತ ಕರಿತೀವಿ. ಒಟ್ಟಾರೆ ಕರ್ಮ 10 ಜನ್ಮ ಇರ್ಬೋದು, 50 ಜನ್ಮ ಇರ್ಬೋದು, 100 ಜನ್ಮನೂ ಇರ್ಬೋದು ಕೆಲವರಿಗೆ. ಸಿದ್ಧಾರ್ಥ ಬುದ್ಧ ಆಗ್ಬೇಕಾದ್ರೆ ಹೇಳಿದ್ದು, ನಂದೊಂದು 142 60 ಜನ್ಮಗಳು ನಾನು ಹಿಂದೆ ಕಳೆದಿದ್ದೀನಿ ಅಂತ ಸಿದ್ಧಾರ್ಥ ಬುದ್ಧ ಆದಾಗ ಹೇಳಿದ ಮಾತು. ಅಷ್ಟು ಜನ್ಮಗಳು ನಾನು ಕಳೆದು ಬಂದಿದ್ದೀನಿ ಬುದ್ಧತ್ವವನ್ನು ಪಡೀಲಿಕ್ಕೆ ಅಂತ.
ಹೀಗೆ ಅಷ್ಟೂ ಜನ್ಮಗಳ ಕ್ರೋಢೀಕೃತ ಕರ್ಮ ಇದೆಯಲ್ಲ, ಅದಕ್ಕೆ ಸಂಚಿತ ಕರ್ಮ ಅಂತ. ಆ ಕ್ರೋಢೀಕೃತ ಕರ್ಮದಲ್ಲಿ ಈಗ ಕ್ಷಣಕ್ಕೆ ಈಗ ಅದು ಅಪ್ಲೈ ಆಗ್ತಾ ಇರ್ತದೆ. ಈ ಕ್ಷಣಕ್ಕೆ ಅಪ್ಲೈ ಏನಾಗ್ತಾ ಇದೆ ಅದಕ್ಕೆ ಪ್ರಾರಬ್ಧ ಕರ್ಮ. ಈಗ ನಾವೇನು ಅನುಭವಿಸ್ತಾ ಇದ್ದೀವಿ, ಈಗ ನಾನು ಆರೋಗ್ಯವಾಗಿದ್ದೀನಿ ಅಂದ್ರೆ ಅದು ಪ್ರಾರಬ್ಧ ಕರ್ಮ. ಹಿಂದಿನ ದಿನ, ಹಿಂದಿನ ಜನ್ಮ, ಹಿಂದಿನ ಎಷ್ಟೋ ಜನ್ಮಗಳು ಮಾಡಿದ ಒಳ್ಳೆಯ ಕೆಲಸ ಅಥವಾ ಒಳ್ಳೆಯ ಕರ್ಮದ ಕಾರಣಕ್ಕೆ ನಿನ್ನೆಯ ಮಾಡಿದ ಒಳ್ಳೆಯ ಕರ್ಮಕ್ಕೂ ಕೂಡ ಇವತ್ತು ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ. ಅದೇ ದುಃಖದಲ್ಲಿದ್ದೀನಿ, ದುಮ್ಮಾನದಲ್ಲಿದ್ದೀನಿ, ಕಷ್ಟದಲ್ಲಿದ್ದೀನಿ ಅಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮಗಳ ಕಾರಣದಿಂದಾಗಿ ಈಗ ಪ್ರಾರಬ್ಧ ಕರ್ಮವಾಗಿ ಅದು ಬಾಧಿಸ್ತಾ ಇದೆ ಅಥವಾ ಸಂತೋಷ ಕೊಡ್ತಾ ಇದೆ. ಹೀಗೆ ಸಂತೋಷವಾಗಿದೆ, ಚೆನ್ನಾಗಿದೆ ಅಂತ ಅನ್ಕೊಂಡು ಕೆಟ್ಟ ಕೆಲಸ ಮಾಡಿದ್ರೆ ಆಗಮ ಕರ್ಮ, ಮುಂದಿನ ದಿನದಲ್ಲಿ ಬರುವಂತ ಕರ್ಮ. ಆಗಮ ಅಂದ್ರೆ ಮುಂದೆ ಬರುವಂತದ್ದು ಅಂತ. ಆ ಬರುವಂತ ಕರ್ಮ ಇನ್ನು ಕೆಟ್ಟದಾಗ್ತದೆ. ಹಾಗಾಗಿ ಈಗ ಕೆಟ್ಟದ ಟೈಮ್ ಇರ್ಲಿ ಅಥವಾ ಒಳ್ಳೆ ಟೈಮ್ ಇರ್ಲಿ, ಈಗ ಒಳ್ಳೆಯ ಕೆಲಸ, ಒಳ್ಳೆಯ ಯೋಚನೆ ಮಾಡಿದ್ರೆ ಆಗಮ ಕರ್ಮ, ಬರುವಂತಹ ಕರ್ಮ ಏನಿದೆ ಅದು ಸುಂದರವಾಗಿಸಬಹುದು. ಹೀಗೆ ಮೂರೂ ಕರ್ಮಗಳೇನಿದೆ, ಸಂಚಿತ, ಪ್ರಾರಬ್ಧ, ಆಗಮ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಅದು ಅಪ್ಲೈ ಆಗೇ ಆಗ್ತದೆ. ಹಾಗಾಗಿ ನಮ್ಮ ಹಿರಿಯರು ಹೇಳಿದ್ರು, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಬೇರೆಯವರಿಗೆ ಒಳ್ಳೆ ಕೆಲಸಗಳನ್ನು ಮಾಡು, ಉಪಯೋಗ ಆಗೋದು ಮಾಡು, ದುಃಖ ಕೊಡಬೇಡ, ಅದೇ ಪುಣ್ಯ. ನಾಲ್ಕು ಜನಕ್ಕೆ ತೊಂದರೆ ಕೊಟ್ರೆ, ಪರಪೀಡನೆ ಮಾಡಿದ್ರೆ ಅದೇ ನಿನ್ನ ಪಾಪ. ಹಾಗಾಗಿ ಯಾವತ್ತೂ ಕೂಡ ವ್ಯಾಸರು ಹೇಳಿದ ಮಾತಿದು, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ.